ನಮ್ಮ ಅಸ್ತಿತ್ವದ ಒಂದು ವಿಸಿಬಲ್ ಪಾರ್ಟ್ ಅಂದರೆ ಅದೇ ನಮ್ಮ ದೇಹ. ನಾವು ನಮ್ಮ ದೇಹನ ನೋಡೋಕ್ಕಾಗುತ್ತೆ, ಆದರೆ ನಮ್ಮ ಮನಸ್ಸನ್ನು ನೋಡೋಕ್ಕಾಗಲ್ಲ. ಹಾಗೆ ನಮ್ಮ ಆತ್ಮವನ್ನು ಸಹ ನೋಡೋಕ್ಕಾಗಲ್ಲ. ನಮ್ಮ ಅಸ್ತಿತ್ವದ ವಿಸಿಬಲ್ ಪಾರ್ಟ್ ಬೇರೇನೂ ಅಲ್ಲ, ಅದೇ ಭೂಮಿಯ ಕಲೆಕ್ಟಿವ್ ಮಾಸ್. ನಾವು ಆಹಾರ ಸೇವಿಸ್ತೀವಿ, ಅದು ಭೂಮಿಯ ಮ್ಯಾನಿಫೆಸ್ಟೇಷನ್ನೇ ಆಗಿದೆ. ಆಹಾರ ಡೈಜೆಷನ್ ಆದಮೇಲೆ ಅದು ನಮ್ಮ ದೇಹವಾಗಿ ಬದಲಾಗುತ್ತೆ. ನಮ್ಮ ದೇಹದಲ್ಲಿರೋ ಪ್ರತಿ ಆಟಮ್ಸ್ನು ಒಮ್ಮೆ ಭೂಮಿಯಾಗಿತ್ತು. ಹಾಗಾಗಿನೇ ನಮ್ಮ ದೇಹ ಚೇಂಜ್ ಆಗುತ್ತೆ. ಯಾವಾಗ ಭೂಮಿಯ ಎನ್ವಿರಾನ್ಮೆಂಟ್ ಚೇಂಜ್ ಆಗುತ್ತೋ ಆವಾಗ ಹೊರಗಿನ ಬದಲಾವಣೆಗಳಿಗೆ ಹೇಗೆ ಈ ಭೂಮಿ ರಿಯಾಕ್ಟ್ ಆಗುತ್ತೋ ಅದೇ ರೀತಿ ನಮ್ಮ ದೇಹ ಸಹ ರಿಯಾಕ್ಟ್ ಆಗುತ್ತೆ. ನಮ್ಮ ದೇಹ ಮತ್ತು ಭೂಮಿ ಡೀಪಾಗಿ ಕನೆಕ್ಟ್ ಆಗಿವೆ. ಈ ಭೂಮಿಯ ಅಂಶ ನಮ್ಮನ್ನ ಗುಣಪಡಿಸುತ್ತೆ, ನಮ್ಮನ್ನ ಅಭಿವೃದ್ಧಿಪಡಿಸುತ್ತೆ ಆ್ಯಂಡ್ ನಮ್ಮನ್ನ ಉಳಿಸ್ಕೊಳ್ಳುತ್ತೆ. ನಮ್ಮ ಜೈವಿಕ ಶಕ್ತಿಯಿಂದ ಕೆಲವು ಪ್ಯಾಟರ್ನ್ಸ್ನ ಅರೇಂಜ್ ಮಾಡುತ್ತೆ ಆ್ಯಂಡ್ ಆ ಅರೇಂಜ್ಮೆಂಟ್ಸ್ ಸಾವಿನೊಂದಿಗೆ ಕೊಲ್ಯಾಪ್ಸ್ ಆಗುತ್ತೆ. ನಂತರ ನಮ್ಮ ದೇಹ ಅದು ಬಂದಂತಹ ಸ್ಥಳದಿಂದಲೇ ಮಣ್ಣಿಗೆ ಹಿಂತಿರುಗುತ್ತೆ. ನಮ್ಮ ಆರೋಗ್ಯ ಬೇಸಿಕ್ಕಾಗಿ ಭೂಮಿಯ ಎಲಿಮೆಂಟ್ಸ್ನ ಜೊತೆ ಇರೋ ಕನೆಕ್ಷನ್ನ ಮೇಲೆ ಡಿಪೆಂಡ್ ಆಗಿರುತ್ತೆ. ಕನೆಕ್ಷನ್ ಸ್ಟ್ರಾಂಗ್ ಆಗಿ ಇದ್ದಷ್ಟು ನಮ್ಮ ದೇಹದ ಹೀಲಿಂಗ್ ಕೆಪಾಸಿಟಿ ಹೆಚ್ಚಾಗಿರುತ್ತೆ ಮತ್ತು ರೋಗ ನಿರೋಧಕ ಕಾರ್ಯವಿಧಾನ ಸಹ ಉತ್ತಮವಾಗಿರುತ್ತೆ. ಈ ದೈಹಿಕ ಸಂಪರ್ಕ ಭೂಮಿಯ ಗುಣಪಡಿಸುವ ಶಕ್ತಿಯನ್ನ ಬಳಸಿಕೊಳ್ಳೋಕೆ ಸಾಧ್ಯನಾ? ನಮ್ಮ ದೇಹದಿಂದ ಭೂಮಿಗೆ ಟ್ರಾನ್ಸ್ಫರ್ ಆಗೋ ಎನರ್ಜಿ ಒಂದು ಶಕ್ತಿ ಸ್ಥಳದ ಮೂಲಕ ಸಂಭವಿಸುತ್ತೆ. ಅದೇ muladhara chakra. ಈ ಚಕ್ರ ನಮ್ಮ ಬೆನ್ನು ಮೂಳೆಯ ತೀವ್ರ ತಳದಲ್ಲಿ ಲೊಕೇಟ್ ಆಗಿದೆ. ಅದು ಅರ್ತ್ ಎಲಿಮೆಂಟ್ನ ಎನರ್ಜಿ ಸಿಸ್ಟಮ್ನ ಜೊತೆ ಕನೆಕ್ಟ್ ಆಗುತ್ತೆ. ಹೆಲ್ದಿ root chakra ಆರೋಗ್ಯಕರ ಮತ್ತು ಬಲವಾದ ದೇಹಕ್ಕೆ ಕಾರಣವಾಗುತ್ತೆ. ನಮ್ಮ ದೇಹದಲ್ಲಿರೋ ಪ್ರತಿಯೊಂದು ಸೆಲ್ ನ್ಯಾಚುರಲ್ ಹೀಲರ್ ಆಗಿ ಬದಲಾಗುತ್ತೆ. ಇದು ನಮ್ಮ ವಯಸ್ಸಾಗುವಿಕೆಯನ್ನು ಸ್ಲೋ ಮಾಡುತ್ತೆ. ನಿಮಗೆ ರೋಗಮುಕ್ತ ದೇಹವನ್ನು ಪಡೆದುಕೊಳ್ಬೇಕಂದ್ರೆ ಈ ಚಕ್ರದ ಮೇಲೆ ಕೆಲಸ ಮಾಡಿ. ಸೊ ನಿಮ್ಮ muladhara chakra ದ ಮೇಲೆ ಕೆಲಸ ಮಾಡೋಕ್ಕೆ ಕೆಲವು ವಿಧಾನ ಅಥವಾ ದಾರಿಗಳಿದೆ. ಮೊದಲು ಬರಿಗಾಲಿನಲ್ಲಿ ಹುಲ್ಲಿನ ಮೇಲೆ ನಡೆಯೋದು, ಇಲ್ಲ ಸ್ಮೂತ್ ಅರ್ತ್ ಸರ್ಫೇಸ್ನ ಮೇಲೆ ನಡೆಯೋದು. ನಿಮ್ಮ ಪಾದ ಮತ್ತು ನೆಲದ ನಡುವಿನ ಸ್ಪರ್ಶ ನಿಮ್ಮ muladhara chakra ದ ಎನರ್ಜಿನ ಆಕ್ಟಿವೇಟ್ ಮಾಡುತ್ತೆ. ಇಂಡಿಯಾದಲ್ಲಿ ಗ್ರಾಮಗಳಲ್ಲಿ ಜನರು ಯಾವಾಗಲೂ ಅರ್ತ್ ಎಲಿಮೆಂಟ್ನ ಜೊತೆ ಟಚ್ಚಲ್ಲಿರ್ತಾರೆ, ಕನೆಕ್ಟ್ ಆಗಿರ್ತಾರೆ. ಅವರ ಎನರ್ಜಿ ತುಂಬ ಹೆಚ್ಚಾಗಿರುತ್ತೆ. ಅವರು ತುಂಬ ಹಾರ್ಡ್ ವರ್ಕ್ ಮಾಡ್ತಾರೆ, ಆದರೂ ಟಯರ್ಡ್ ಆಗಿರಲ್ಲ. ನೆಲದ ಮೇಲೆ ನಡೆಯೋದೇ ತುಂಬ ಮುಖ್ಯವಾದ ಕೆಲಸ ನೀವು ಮಾಡಬೇಕಾಗಿರೋದು. ಆಲ್ಸೋ ನೀವು ಕಾಲನ್ನು ಮಡಚಿ ನೆಲದ ಮೇಲೆ ಕೂತ್ಕೊಳ್ಳೋದು, ಇಲ್ಲ ಚೇರಲ್ಲಿ ಕೂತ್ಕೊಂಡು ಕಾಲನ್ನು ನೆಲದ ಮೇಲೆ ಟಚ್ ಮಾಡೋದು, ಇಲ್ಲ ನೆಲದ ಮೇಲೆ ಮಲ್ಕೊಂಡು ಈ ಮೆಡಿಟೇಷನ್ನ ಮಾಡ್ಬೋದು. ಭೂಮಿಯಿಂದ ಒಂದು ರೆಡ್ ಎನರ್ಜಿ ಬರೋ ಹಾಗೆ, ಅದು ನಮ್ಮ ಸೊಂಟದಿಂದ ಕೆಳಗೆ ಸ್ಪ್ರೆಡ್ ಆಗೋ ಹಾಗೆ ನಾವು ವಿಜುವಲೈಸ್ ಮಾಡಬೇಕು.
ಅದು ಮಾಡುವಾಗ ನಮ್ಮ ಯೋಚನೆ ಮೊತ್ತ ಆ ಕಲರ್ ಮೇಲೆ ಆ್ಯಂಡ್ ಆ ದೇಹದ ಭಾಗಗಳ ಮೇಲೆ ಮಾತ್ರನೇ ಇರಬೇಕು. ಭೂಮಿಯಿಂದ ನಾವು ಎನರ್ಜಿನ ತಗೊಂಡು ನಮ್ಮ ಎನರ್ಜಿನ ಮತ್ತೆ ಭೂಮಿಗೆ ಕಳಿಸೋ ಹಾಗೆ ವಿಜುವಲೈಸ್ ಮಾಡಬೇಕು. ಈ ಮೆಡಿಟೇಷನ್ ಮಾಡುವಾಗ ಯಾವುದಾದ್ರೂ ಟ್ರೈಬಲ್ ಮ್ಯೂಸಿಕ್ ಇಲ್ಲ ಡ್ರಮ್ಸ್ ಮ್ಯೂಸಿಕ್ ಕೇಳಿದ್ರೆ ನಮ್ಮ ದೇಹದಲ್ಲಿರೋ ಅರ್ತ್ ಎಲಿಮೆಂಟ್ ತುಂಬ ಆ್ಯಕ್ಟಿವ್ ಆಗುತ್ತೆ. ಅಥವಾ ಮೂಲಾಧಾರ ಚಕ್ರವನ್ನು ಆ್ಯಕ್ಟಿವ್ ಮಾಡೋ ಮಂತ್ರವಾದ ಲಾಮ್ ಅನ್ನೋದನ್ನು ಸಹ ಹೇಳ್ಬೋದು. ಎರಡನೇದು ಯೋಗಾಸನ. ಯಾವುದು ಲೋವರ್ ಸ್ಪೈನ್ನ ಕಂಪ್ರೆಸ್ ಮಾಡಿ ಸ್ಟ್ರೆಚ್ ಮಾಡುತ್ತೋ ಆ ಯೋಗಾಸನವನ್ನು ಮಾಡೋದು. ಮೂಲಾಧಾರ ಚಕ್ರದ ಸುತ್ತ ಎನರ್ಜಿನ ರಿಲೀಸ್ ಮಾಡೋಕ್ಕೆ ಆ್ಯಂಡ್ ಆ ಏರಿಯಾನ ರಿಲ್ಯಾಕ್ಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮೂಲಾಧಾರ ಚಕ್ರದಿಂದ ಅದು ಅಡಚಣೆಗಳನ್ನ ತೆಗೆದುಹಾಕುತ್ತೆ. ಸುಖಾಸನ, ಮಲಾಸನ, ಜಾನು ಶಿರಸಾಸನ ಆ್ಯಂಡ್ ಧನುರ್ವಕ್ರಾಸನ ಇದನ್ನು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡಬೇಕು. ಮೂರನೇದಾಗಿ ಅಶ್ವಿನಿ ಮುದ್ರಾ. ಈ ಮುದ್ರಾ ನಮ್ಮ ಬೇಸ್ನ ಆಕ್ಟಿವೇಟ್ ಮಾಡೋಕ್ಕೆ ಒಂದು ಎಕ್ಸಲೆಂಟ್ ಮುದ್ರಾ. ಅಶ್ವಿನಿ ಮುದ್ರಾನ ಪ್ರಾಕ್ಟೀಸ್ ಮಾಡೋಕ್ಕೆ ಇರೋ ಎಕ್ಸಾಕ್ಟ್ ಟೆಕ್ನಿಕ್ ಅಂದರೆ ನೀವು ನಿಮ್ಮ ಬೆನ್ನು ಮೂಳೆನ ಸ್ಟ್ರೈಟ್ ಆ್ಯಂಡ್ ರಿಲ್ಯಾಕ್ಸ್ ಆಗಿ ಇಟ್ಕೊಂಡು ಕುತ್ಕೊಳ್ಬೋದು, ಇಲ್ಲಾಂದರೆ ಪ್ರಾಣಾಯಾಮ ನಂಬರ್ ಫೋರ್ ಪೊಸಿಷನಲ್ಲಿ ಕೆಳಗೆ ಮಲ್ಕೊಳ್ಬೋದು. ಇವಾಗ ಕಂಪ್ಲೀಟಾಗಿ ಇನ್ಹೇಲ್ ಮಾಡಿಕೊಂಡು ನಂತರ ಕಂಪ್ಲೀಟಾಗಿ ಎಕ್ಸೇಲ್ ಮಾಡಿ. ನಿಮ್ಮ ಹೊಟ್ಟೆನ ಒಳಗೆ ಎಳ್ಕೊಂಡು ಅದೇ ಸಮಯ ನಿಮ್ಮ ಆನಸ್ ಮಸಲ್ಸ್ನ ಟೈಟ್ ಮಾಡಿ. ಆ ಮಸಲ್ಸ್ನ ಮೇಲ್ಭಾಗಕ್ಕೆ ಎಳಿಬೇಕು. ಈ ಪೊಸಿಷನಲ್ಲಿ ಹತ್ತರಿಂದ ಹದಿನೈದು ನಿಮಿಷ ಹಾಗೇ ಇರಿ. ನಿಮ್ಮ ಬ್ರೀತ್ನ ಎಲ್ಲಿವರೆಗೂ ಹೋಲ್ಡ್ ಮಾಡೋಕ್ಕಾಗುತ್ತೋ ಅಲ್ಲಿವರೆಗೂ. ನಂತರ ಮಸಲ್ಸ್ನ ರಿಲ್ಯಾಕ್ಸ್ ಮಾಡಿ ಬ್ರೀತ್ ಇನ್ ಮಾಡಿ. ಇದನ್ನು ರಿಪೀಟೆಡ್ ಆಗಿ ಮಾಡಿ. ನೀವು ಅದರಲ್ಲಿ ಎಕ್ಸ್ಪರ್ಟ್ ಆಗೋಗ್ತೀರಾ. ಇದನ್ನು ಕುತ್ಕೊಂಡು ಇಲ್ಲ ಮಲ್ಕೊಂಡಾದರೂ ಮಾಡ್ಬೋದು. ನಿಮ್ಮ ಮೈಂಡ್ನ ಆ ರೀಜನ್ನ ಮೇಲೆ ಫೋಕಸ್ ಮಾಡಬೇಕು. ಒನ್ಸ್ ನೀವು ಆ ರೀಜನ್ನ ಮೇಲೆ ಫೋಕಸ್ ಮಾಡಿದ್ರೆ ಸಾಕು, ಎನರ್ಜಿ ಒಳಗೆ ಫ್ಲೋ ಆಗುತ್ತೆ. ಈ ಒಂದು ಕಾಂಟ್ರಾಕ್ಷನ್ ಆ್ಯಂಡ್ ರಿಲ್ಯಾಕ್ಸೇಷನ್ ಎಕ್ಸಸೈಸ್ನ ಅಟ್ಲೀಸ್ಟ್ ಟೆನ್ ಟೈಮ್ಸ್ ಮಾಡಬೇಕು. ಅದನ್ನು ದಿನಕ್ಕೆ ಟೂ ಟೈಮ್ಸ್ ಮಾಡಿದ್ರೆ ಇನ್ನೂ ಬೆನಿಫಿಟ್ ಸಿಗುತ್ತೆ. ಸೊ ಈ ಎಲ್ಲ ಟೆಕ್ನಿಕ್ಸ್ ನಮ್ಮ ಮೂಲಾಧಾರ ಚಕ್ರವನ್ನು ಬ್ಯಾಲೆನ್ಸಲ್ಲಿ ಇಟ್ಕೊಳ್ಳುತ್ತೆ. ಇಂಬ್ಯಾಲೆನ್ಸ್ ಆಗಿರೋ ಮೂಲಾಧಾರ ಚಕ್ರದಿಂದ ವೆರೈಟೀಸ್ ಆಫ್ ಪ್ರಾಬ್ಲಮ್ಸ್ ಬರುತ್ತೆ. ಇನ್ಸೆಕ್ಯೂರಿಟಿ ಫೀಲ್ ಆಗ್ತೀವಿ, ಡಿಪ್ರೆಷನ್ಗೆ ಹೋಗ್ತೀವಿ, ರೆಸ್ಟ್ಲೆಸ್ನೆಸ್ ಫೀಲ್ ಆಗ್ತೀವಿ ಆ್ಯಂಡ್ ಅದು ಹಲವು ಪ್ರಾಬ್ಲಮ್ಸ್ನ ಕ್ರಿಯೇಟ್ ಮಾಡುತ್ತೆ. ಸೊ ನಿಮ್ಮ muladhara chakra ಆ್ಯಕ್ಟಿವೇಟ್ ಮಾಡೋದ್ರ ಮೂಲಕ ಭಯ ಇಲ್ಲದೆ ಫಿಸಿಕಲಿ ಸ್ಟ್ರಾಂಗ್ ಆಗಿ ವಿವಿಧ ಕಾಯಿಲೆಗಳಿಂದ ರೋಗ ನಿರೋಧಕವಾಗಿರ್ಬೋದು. ಸೊ ನಿಮ್ಮ muladhara chakra ಆ್ಯಕ್ಟಿವೇಟ್ ಮಾಡಿ, ಗ್ರೌಂಡೆಡ್ ಆಗಿರಿ, ನೇಚರ್ನ ಜೊತೆ ಇರಿ, ನಿಮ್ಮ ಬೇಸ್ನ ಸ್ಟ್ರಾಂಗ್ ಆಗಿ ಇಟ್ಕೊಳ್ಳಿ, ಮೂಲಾಧಾರ ಚಕ್ರವನ್ನು ಬ್ಯಾಲೆನ್ಸ್ಡ್ ಆಗಿ ಇಟ್ಕೊಳ್ಳಿ. ಸೊ ಈ ಟೆಕ್ನಿಕ್ಸ್ನ ಫಾಲೋ ಮಾಡೋದ್ರಿಂದ ನೀವು ಮೂಲಾಧಾರ ಆರ್ ರೂಟ್ ಚಕ್ರವನ್ನು ಓಪನ್ ಇಲ್ಲ ಆ್ಯಕ್ಟಿವೇಟ್ ಮಾಡ್ಬೋದು. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಕ್ಲೋಸ್ಡ್ ಒನ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ, ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನ್ನ ಸಪೋರ್ಟ್ ಮಾಡಿ. Almost the power of your subconscious ಮೈಂಡ್ನ chapters ಮುಗಿತಾ ಬರ್ತಿದೆ. ಸೊ ಆ ಎಲ್ಲ ಚಾಪ್ಟರ್ಸ್ನ ನೋಡಿ ಅದರ ಬೆನಿಫಿಟ್ನ ಸಹ ಪಡ್ಕೊಳ್ಳಿ.
ಆ ವಿಡಿಯೋದ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೆಕ್ಸ್ಟ್ ಯಾವ ಬುಕ್ನ ನಾನು ಚಾಪ್ಟರ್ ವೈಸ್ ಕಂಪ್ಲೀಟ್ ಮಾಡಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. Until then, take care, bye.